ಹಾಯ್ ಫ್ರೆಂಡ್ಸ್, 99 ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನನಗೆ ಗೊತ್ತಿರೋಂಥ ಟಾಪ್ 10 ಯೂಟ್ಯೂಬರ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇವರು ಕರ್ನಾಟಕ ಜೋಡಿ ಅಫಿಷಿಯಲ್ಲು 10ನೇ ಸ್ಥಾನದಲ್ಲಿ ಬರ್ತಾರೆ. 2021ರಲ್ಲಿ ಜಾಯ್ನ್ ಆಗಿದ್ದಾರೆ. 129ಕ್ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 5 ಕೋಟಿ ವ್ಯೂಸ್ ಆಗಿದೆ. ನೆಕ್ಸ್ಟು ಗ್ಲೋಬಲ್ ಕನ್ನಡಿಗ ಅವ್ರು ಬರ್ತಾರೆ 9ನೇ ಸ್ಥಾನದಲ್ಲಿ. ಇವರು 2022ರಲ್ಲಿ ಜಾಯಿನ್ ಆಗಿದ್ದರು. ಇವರ ಸಬ್ಸ್ಕ್ರೈಬರ್ಸ್ ಬಂದು 258ಕ್ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಫ್ರೆಂಡ್ಸ್. ಇವರು ಬೇರೆ ಬೇರೆ ದೇಶಕ್ಕೆ ಹೋಗಿ ಇವರು ವ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಮತ್ತು ಒಳ್ಳೆ ಯೂಟ್ಯೂಬರು. ಇವ್ರದ್ದು ತುಂಬ ವ್ಯೂಸ್ ಬರ್ತಾ ಇದೆ. ರೀಸೆಂಟಾಗಿ ಯೂಟ್ಯೂಬಲ್ಲಿ ಜಾಯಿನ್ ಆಗಿರೋದ್ರಿಂದ ಇವರ ವ್ಯೂಸ್ 3 ಕ್ರೋರ್ ಸಮಥಿಂಗ್ ಇದೆ. ನೆಕ್ಸ್ಟು 8ನೇ ಸ್ಥಾನದಲ್ಲಿ ಅನ್ಬಾಕ್ಸ್ ಕರ್ನಾಟಕ ಇದೆ. ಇವರು 2017ನೇ ಇಸ್ವಿಲಿ ಜಾಯಿನ್ ಆಗಿದ್ದಾರೆ. 328ಕ್ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಒಟ್ಟು ಇದುವರೆಗೂ ಹೆಚ್ಚು ಕಡಿಮೆ 11 ಕೋಟಿ ವ್ಯೂಸ್ ಆಗಿದೆ ಫ್ರೆಂಡ್ಸ್ ಇವರ ಯೂಟ್ಯೂಬ್ ಚಾನಲಲ್ಲಿ. ಇವರು ಫುಡ್ ವೀಡಿಯೋಸ್ನ ಮಾಡ್ತಾರೆ ಮತ್ತು ಫುಡ್ ಸಂಬಂಧಪಟ್ಟ ವ್ಲಾಗ್ಸೇ ಮಾಡ್ತಾ ಇದ್ದಾರೆ. ಸ್ಟಿಲ್ ಅವರು ಫುಡ್ ವ್ಲಾಗರ್ ಇವರು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ನೆಕ್ಸ್ಟು ನಮ್ಮ ಸೋನು ಗೌಡ ಇದ್ದಾರೆ. ಸೋನು ಗೌಡ 2019ರಲ್ಲಿ ಜಾಯಿನ್ ಆಗಿದ್ದಾರೆ ಯೂಟ್ಯೂಬ್ಗೆ. 423ಕ್ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಈ ಸೋನು ಗೌಡಗೆ. ನೆಕ್ಸ್ಟು ಇವರ ವ್ಯೂಸ್ ಬಂದು ಒಂದು 15 ಕೋಟಿ ಸಮಥಿಂಗು ಇವರ ಯೂಟ್ಯೂಬಲ್ಲಿ ವ್ಯೂಸ್ ಆಗಿದೆ. ಇವರು ಲೈಫ್ ಸ್ಟೈಲ್ ವ್ಲಾಗ್ಸ್ ಮಾಡ್ತಾರೆ ಆಲ್ಮೋಸ್ಟು. ಮತ್ತು ನಿಮಗೆ ಗೊತ್ತಿರೋ ಹಂಗೆ ಸೋನು ಗೌಡ ಏನೇನು ಮಾಡ್ತಾರೆ ಅಂತ ನೀವೇ ಕಮೆಂಟ್ ಮಾಡಿ ಹೇಳ್ಬೋದು. ಯಾವ್ಯಾವ ಥರ ಯೂಟ್ಯೂಬ್ಸ್ ಮಾಡ್ತಾರೆ ನಮ್ಮ ಸೋನು ಗೌಡ ಅಂತ ನಿಮಗೆ ಗೊತ್ತು ನನಗಿನ್ನ ಚೆನ್ನಾಗಿ. ಆದರೆ ಒಳ್ಳೆ ಇಂಪ್ರೆಸಿವ್ ವೀಡಿಯೋಸ್ ಮಾಡ್ತಾರೆ. ನೆಕ್ಸ್ಟ್ ಬಂದು ನಮ್ಮ ರಘು ವೈನ್ಸ್. ಇವರು ಇವ್ರ ಫ್ರೆಂಡ್ ಜೊತೆ ತುಂಬ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. ಇವ್ರು ಏನು ಅಂದರೆ ಒಂಥರ ಕಾಮಿಡಿ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. ರಘು ವೈನ್ಸ್ ಅವರು 2017ರಲ್ಲಿ ಜಾಯಿನ್ ಆಗಿದ್ದಾರೆ ಯೂಟ್ಯೂಬ್ಗೆ. 457ಕ್ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 13 ಕೋಟಿ ಸಮಥಿಂಗ್ ವ್ಯೂಸ್ ಆಗಿದೆ. ಇವರು ಕಾಮಿಡಿ ವ್ಲಾಗ್ಸ್ ಜಾಸ್ತಿ ಮಾಡ್ತಾರೆ ಅವ್ರ ಫ್ರೆಂಡ್ ಜೊತೆ. ಎರಡು ಜನ ಮೂರು ಜನ ಇವ್ರ ಫ್ರೆಂಡ್ಸ್ಗಳಿದ್ದಾರೆ. ಫ್ರೆಂಡ್ಸ್ ಜೊತೆ ಸೇರಿಸ್ಕೊಂಡು ಇವರು ಕಾಮಿಡಿ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. 3 ಮಿನಿಟ್ಸ್, 4 ಮಿನಿಟ್ಸ್ ಈ ಥರ ಒಳ್ಳೆಯ ವೀಡಿಯೋಸ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಬದುಕಿನ ಬುತ್ತಿ ಅಂತ. ಈ ಸರ್ ಆಲ್ಮೋಸ್ಟ್ ಫುಡ್ ವೀಡಿಯೋಸೇ ಮಾಡ್ತಾರೆ ಮತ್ತು ಪ್ರಮೋಷನ್ಸ್ ಎಲ್ಲ ಮಾಡ್ತಾ ಇರ್ತಾರೆ ಯೂಟ್ಯೂಬಲ್ಲಿ. ಇವ್ರು ಬಂದು 2020ರಲ್ಲಿ ಇದು ಯೂಟ್ಯೂಬು ಸ್ಟಾರ್ಟ್ ಮಾಡಿದ್ದಾರೆ. 533ಕ್ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಮತ್ತು 13 ಕೋಟಿ ಸಮಥಿಂಗ್ ವ್ಯೂಸ್ ಆಗಿದೆ ಈ ಚಾನಲಲ್ಲಿ. ನೆಕ್ಸ್ಟ್ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕಿರಣ್ ಅವರಿದ್ದಾರೆ. ಇವರು 2020ರಲ್ಲಿ ಜಾಯಿನ್ ಆಗಿದ್ದಾರೆ. 536ಕ್ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 9 ಕೋಟಿ ಸಮಥಿಂಗ್ ಇವರು ವ್ಯೂಸ್ ಆಗಿದೆ. ಇವರು ಬರೀ ಬೇರೆ ದೇಶದ ವೀಡಿಯೋಸೇ ಮಾಡೋದು, ದೇಶದಿಂದ ದೇಶಕ್ಕೆ ಹೋಗಿ ವೀಡಿಯೋಸ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಟೆಕ್ ಇನ್ ಕನ್ನಡ. ಇವರು 2011ರಲ್ಲಿ ಯೂಟ್ಯೂಬ್ಗೆ ಜಾಯ್ನ್ ಆಗಿದ್ದಾರೆ. ಇವರ ಟೋಟಲ್ ಸಬ್ಸ್ಕ್ರೈಬರ್ಸ್ ಬಂದು 1.2 ಮಿಲಿಯನ್ ಇದೆ.
ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 14 ಕೋಟಿ ಸಮಥಿಂಗ್ ವ್ಯೂಸ್ ಆಗಿದೆ. ಇವರೆಲ್ಲ ಸಂಬಂಧಪಟ್ಟಿದ್ದೇನೆಂದರೆ ಮೊಬೈಲು, ಈ ಥರ ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂಥ, ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟಂಥ ವ್ಲಾಗ್ಸ್ ಮಾಡ್ತಾರೆ ಇವರು. ಮತ್ತು ಇವ್ರ ಮಿಸ್ಸಸ್ದು ಒಂದು ಯೂಟ್ಯೂಬ್ ಇದೆ, ನಾನು ಅದನ್ನೇ ನೋಡೋಕೆ ಹೋಗಿಲ್ಲ. ಇವ್ರದ್ದು ಮಾತ್ರ Tech in Kannada 1.2 million ಇದೆ. ಒಳ್ಳೆ ಯೂಟ್ಯೂಬರ್ ಇವರು ಕೂಡ. ನೆಕ್ಸ್ಟ್ ಬಂದು ನಮ್ಮ ಕಾಮಿಡಿ ವ್ಲಾಗರ್, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಶಿವಪುತ್ರ ಅಂತ. ಇವರು ಉತ್ತರ ಕರ್ನಾಟಕದವರು ಮೂಲತಃ. ಇವರು 2019ರಲ್ಲಿ ಜಾಯ್ನ್ ಆಗಿದ್ದಾರೆ ಯೂಟ್ಯೂಬ್ಗೆ. 1.91 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 55 ಕೋಟಿ ಸಮಥಿಂಗ್ ಇವರ ಯೂಟ್ಯೂಬ್ ವ್ಯೂಸ್ ಆಗಿದೆ. ಒಳ್ಳೆ ಕಾಮಿಡಿ ವ್ಲಾಗ್ಸ್ ಮಾಡ್ತಾರೆ ಇವರು. ಆಲ್ಮೋಸ್ಟು ಲಾಂಗ್ ವೀಡಿಯೋಸೇ ಮಾಡ್ತಾರೆ. 20 ನಿಮಿಷ, 15 ನಿಮಿಷ ಈ ಥರ ಲಾಂಗ್ ಲಾಂಗ್ ವೀಡಿಯೋಸ್ ಮಾಡ್ತಾರೆ. ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಮಾಡ್ತಾರೆ. ನೆಕ್ಸ್ಟು ನಮ್ಮ ಬ್ರೋ ಗೌಡ ಫಸ್ಟ್ನೇ ಸ್ಥಾನದಲ್ಲಿದ್ದಾರೆ. 2.53 ಮಿಲಿಯನ್ಸ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 25 ಕೋಟಿ ಸಮಥಿಂಗ್ ಇದಾಗಿದೆ ವ್ಯೂಸು. ಇವರು ಅಷ್ಟೇ ಬೇರೆ ಬೇರೆ ದೇಶದಲ್ಲಿ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. Thank you ನೋಡಿದ್ದಕ್ಕೆ.